ತೇರದಾಳ ಕ್ಷೇತ್ರಾಧಿಪತಿ ಅಲ್ಲಮ ಪ್ರಭು ದೇವಸ್ಥಾನ ಸಭಾಭವನದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಸುತ್ತೂರು ಮಹಾಸಂಸ್ಥಾನ ಮಠದ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಆಶೀರ್ವಚನ ನೀಡುತ್ತಾ, ಅಲ್ಲಮರ ಅಪರೂಪದ ದೇವಸ್ಥಾನ ಇದಾಗಿದೆ. ನಾಡಿನೆಲ್ಲೆಡೆ ಬಸವಣ್ಣವರ ದೇವಸ್ಥಾನಗಳು ಯಾವುದೇ ರೂಪದಲ್ಲಿ ಕಾಣಬಹುದು. ಆದರೆ ಅಲ್ಲಮರ ದೇವಸ್ಥಾನ ಎಂದರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಸೇರಿ ದೇಶದಲ್ಲಿರುವ ಅಲ್ಲಮ ಅಪರೂಪದ ದೇವಸ್ಥಾನದಲ್ಲಿ ತೇರದಾಳ ಕೂಡ ಒಂದಾಗಿದೆ ಎಂದು ಹೇಳಿದರು. ಚೇಗುನ್ಸಿಯ ಡಾಕ್ಟರ್ ಮಹಂತ ಪ್ರಭು ಸ್ವಾಮೀಜಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಲಬಕವಿಯ ಗುರುಸಿದ್ದೇಶ್ವರ ಶ್ರೀಗಳು, ಹುಬ್ಬಳ್ಳಿ ವೀರಭಿಕ್ಷಾವರ್ತಿ ಮಠದ ಶಿವಶಂಕರ ಶಿವಾಚಾರ್ಯರು, ತೇರದಾಳ ಗಂಗಾಧರ ದೇವರು, ಆಲ್ಮಟ್ಟಿಯ ರುದ್ರಮುನಿ ದೇವರು, ಚುಂಚನಾಳಿಯ ಡಾಕ್ಟರ್ ಚನ್ನಬಸವ ಸ್ವಾಮೀಜಿಯವರು, ಹೊಸೂರಿನ ಪರಮಾನಂದ ಶ್ರೀಗಳು, ಗುಹೇಶ್ವರ ಪುರಾಣಿಕ ಮಠ, ವಿಜಯಮಹಾಂತ ನಾಡಗೌಡರು ಗಣ್ಯರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಭಾಗಿಯಾಗಿ ಗುರುವಿನ ದರ್ಶನ ಪಡೆದುಕೊಂಡರು.
ಅಜ್ಜಾರು ಒಂದೇ ಒಂದು ಮಾತು ಹೇಳಿದ್ರಂತೆ, ನನ್ನ ಕೊರಳೊಳಗ ಬಂಗಾರದ ಗುಂಡುಗಡಿಗೆ ಐತಪ್ಪ, ಆ ಬಂಗಾರದ ಗುಂಡುಗಡಿಗೆ ಮಾರಿ ಆದ್ರೂ ಚಿಂತಿಲ್ಲ, ಮಕ್ಕಳು ಹೊಟ್ಟೆ ತುಂಬಿಸು ಅನ್ನುವ ಮಾತನ್ನ ಗುರುಗಳು ಹೇಳಿದ್ರು ಅಂತ ಹೇಳಿ. ನೋಡ್ರಿ, ತಮ್ಮ ಎದೆಯ ಮೇಲಿರುವಂತಹ ಬಂಗಾರದ ಕರಡಿಗೆಯನ್ನ, ಗುಂಡಗಡಿಗೆಯನ್ನ ಒತ್ತೆ ಇಟ್ಟು ಅದರಿಂದ ಹಣವನ್ನು ತಂದು ಬಡ ಮಕ್ಕಳ ಕಲ್ಯಾಣಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರುವಂತಹ ಗುರುಗಳು ಯಾರು ಅಂದ್ರೆ ಸುತ್ತೂರಿನ ಪರಮ ಪೂಜ್ಯ ಶ್ರೀ ಶ್ರೀ ಜಗದ್ಗುರು ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು. ಎಷ್ಟು ಹೃದಯ ತುಂಬಿ ಬರ್ತದೆ ಹೇಳ್ರಿ. ಇದೇ ಮಾತುಗಳನ್ನ ಬ್ರಾಹ್ಮಣ ಸಮುದಾಯದ ಮೇರು ಪಂಕ್ತಿಯ ಸ್ವಾಮಿಗಳು ಎನಿಸಿಕೊಂಡಿರುವಂತಹ ಪೇಜಾವರ ಮಠದ ಸ್ವಾಮಿಗಳವರು ನಾಗನೂರು ರುದ್ರಾಕ್ಷಿ ಮಠದ ಪ್ರಸಾದ ನಿಲಯದ ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ಬಂದಾಗ ಒಂದು ಮಾತು ಹೇಳ್ತಾರೆ. ಇವತ್ತು ಕರ್ನಾಟಕ ಏನಾದರೂ ಸುಶಿಕ್ಷಿತ ರಾಜ್ಯ ಆಗಿದೆ ಅಂದ್ರೆ ಇದು ಯಾವುದೇ ಸರ್ಕಾರದ ಸಾಧನೆಯಲ್ಲ. ಕರ್ನಾಟಕ ಇವತ್ತು ಸುಶಿಕ್ಷಿತ ರಾಜ್ಯದ ಒಂದು ಪಟ್ಟವನ್ನು ಪಡೆದುಕೊಂಡಿದೆ ಅಂದರೆ ಇದರ ಸಂಪೂರ್ಣ ಶ್ರೇಯಸ್ಸು ಲಿಂಗಾಯತ ಮಠಗಳಿಗೆ ಸಲ್ಲಬೇಕು ಅನ್ನುವ ಮಾತುಗಳನ್ನು ಪೇಜಾವರ ಮಠದ ಸ್ವಾಮಿಗಳು ಹೇಳ್ತಾರೆ. ಒಂದು ಕಡೆಗೆ ಮೈಸೂರಿನ ಸುತ್ತೂರಿನ ಜಗದ್ಗುರು ಮಹಾಸನ್ನಿಧಿಯವರು ಬಹಳ ದೊಡ್ಡ ಪ್ರಮಾಣದಲ್ಲಿ ದಾಸೋಹ ಕೈಂಕರ್ಯವನ್ನು ಮಾಡಿದರೆ, ನಾವು ಬೇರೆ ಬೇರೆ ಮಠಗಳ ಹೆಸರುಗಳನ್ನು ನಾವು ನೋಡ್ತೀವಿ. ಧಾರವಾಡದ ಮುರುಘಾ ಮಠ, ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮಿಗಳವರು ನಮ್ಮ ನಾಡಿನ ಪರಮಾರಾಧ್ಯ ಗುರುಗಳಾದಂಥವರು, ನಾಗನೂರು ರುದ್ರಾಕ್ಷಿ ಮಠದವರು, ಬಾಲ್ಕಿಯ ಚನ್ನಬಸವ ಪಟ್ಟದೇವರು, ಹೀಗೆ ಎಲ್ಲ ಮಠಗಳು ಕೂಡ ಪ್ರಸಾದ ನಿಲಯವನ್ನು ಪ್ರಾರಂಭ ಮಾಡ್ತಾವೆ. ಈಗ ತಾವೆಲ್ಲ ನೋಡ್ಬೋದು, ಪರಮ ಪೂಜನೀಯ ಗುರುಗಳವರು ಎಷ್ಟು ಹೃದಯ ತುಂಬಿ ಬರ್ತದೆ ಅಂದ್ರೆ, ಈ ದೇಶದ ಘನತೆ ವೆತ್ತ ರಾಷ್ಟ್ರಪತಿಗಳಾಗಿದ್ದಂತಹ ಡಾಕ್ಟರ್ APJ Abdul Kalam ಅವರು ಹೃದಯ ತುಂಬಿದ ಒಂದು ಮಾತುಗಳನ್ನು ಹೇಳ್ತಿದ್ರು. ಇಂಥ ಸುತ್ತೂರು ಮಠ ಅಂತ ಮಠಗಳು ಏನದಾವಲ್ಲ, ನಮ್ಮ ದೇಶದಲ್ಲಿ ಕೇವಲ 20 ಮಠಗಳು ಇತ್ತು ಅಂದ್ರೆ ನಮ್ಮ ದೇಶ ಯಾವಾಗ ಸೂಪರ್ ಪವರ್ ರಾಷ್ಟ್ರ ಆಗ್ತಿತ್ತು ಅನ್ನುವ ಮಾತುಗಳನ್ನ ಅಬ್ದುಲ್ ಕಲಾಂ ಅವರು ಹೇಳ್ತಿದ್ರು, ಅದರ ಜೊತೆಗೆ ಸಂಸ್ಕಾರವನ್ನು ಕಲಿಸ್ತಾ ಇದ್ದಾರೆ. ಅದು ಬಹಳ ಮುಖ್ಯವಾಗಿರುವಂತಹ ಒಂದು ಸಂಗತಿ ಅಂತ ಭಾವಿಸಿಕೊಂಡು ಜಗದ್ಗುರು ಮಹಾಸನ್ನಿಧಿಯವರು ಬಹಳ ದೂರದ ಊರಿನಿಂದ ನಮ್ಮೂರಿಗೆ ದಯಮಾಡಿಸಿ ನಮಗೆಲ್ಲ ದರ್ಶನ, ಆಶೀರ್ವಾದ, ಆಶೀರ್ವಚನವನ್ನ ಈಗ ಕರುಣಿಸ್ತಾರೆ. ಅವು ನಮ್ಮ ಅಲ್ಲಮ ಪ್ರಭುದೇವರ ನೂತನ ಗುರು ಮಂದಿರದ ಲೋಕಾರ್ಪಣೆ ಸಂದರ್ಭದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರು ದಯಮಾಡಿಸಬೇಕಾಗಿತ್ತು. ಅವರು ಅಮೇರಿಕಾದಲ್ಲಿ ಇದ್ರು.
ನಮಃ. ವೇದಿಕೆ ಮೇಲಿರುವ ಶೇಗುಣಸಿಯ ಶ್ರೀ ಮಹಾನ್ ಸ್ವಾಮಿಗಳು, ಬ್ರಹ್ಮಾನಂದ ಆಶ್ರಮದ ಪರಮಾನಂದ ಸ್ವಾಮಿಗಳು, ಹುಬ್ಬಳ್ಳಿಯ ಶ್ರೀ ಶಿವಶಂಕರ ಸ್ವಾಮಿಗಳು, ಗುರುಬಸವ ಸ್ವಾಮಿಗಳು ಹೊಸೂರು, ಗಂಗಾಧರ ದೇವರು ಹಾಗೂ ಇಲ್ಲಿಯ ಅಂಶ ದೊರೆತಿದೆ. ಅಲ್ಲಮ ಪ್ರಭುಗಳಿಗೋಸ್ಕರ ನಿರ್ಮಿಸಿರುವ ಒಂದು ಶಿಲಾಮಂಟಪದ ಉದ್ಘಾಟನೆಯ ಶುಭಾವಸರದಲ್ಲಿ ಇಲ್ಲಿ ಇರಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದಾಗಿ ಆ ಸಂದರ್ಭದಲ್ಲಿ ಬರಲಿಕ್ಕೆ ಸಾಧ್ಯ ಆಗದೇ ಇರೋದ್ರಿಂದ ಮಹಾನ್ ಸ್ವಾಮಿಗಳು ಮತ್ತು ಅವರೆಲ್ಲ ಸ್ನೇಹಿತರ ಒತ್ತಾಸೆಯ ಮೇಲೆ ಇವತ್ತು ನಿಮ್ಮೊಡನೆ ಇದ್ದೇವೆ. ಮತ್ತು ಇವತ್ತು ಸೋಮವಾರದ ವಿಶೇಷವನ್ನು ಕೂಡ ಹೇಳಿದ್ದಾರೆ. ಅಲ್ಲಮನ ಆರೋಹಣೆಯ ಒಂದು ಪ್ರತಿರೂಪವಾಗಿ ಅದರ ಅಲ್ಲಮರಿಗೋಸ್ಕರ ಇರುವಂತಹ ಗುಡಿಗಳು ತುಂಬ ಅಪರೂಪವಾದಂತಹದ್ದು. ಅಂತಹ ಅಪರೂಪವಾದಂತಹ ಒಂದು ಸಂಪತ್ತು ತೇರದಾಳದಲ್ಲಿರ್ತಕ್ಕಂತಹದ್ದು ಈ ಭಾಗದ ಜನ ಒಂದು ಸೌಭಾಗ್ಯ ಅಂತ. ಅಲ್ಲಮರು ತಪಸ್ಸು ಮಾಡಿದ್ದು, ಅಲ್ಲಮರು ಜ್ಯೋತಿ ರೂಪರಾಗಿ ಹೋದದ್ದು ಅಂತನ್ನುವ ಪ್ರತೀತಿ ಇದೆ. ಅಲ್ಲಮರು ಬದುಕಿದ್ದೇ ಹಾಗೆ. ಅಲ್ಲಮರನ್ನ ಕುರಿತು ಒಂದು ಮಾತು ಹೇಳೋದುಂಟು. ಅಲ್ಲಮ ಹೇಗಿದ್ರು ಅಂದರೆ ಇದ್ದನಲ್ಲ ಇಲ್ಲದಂತೆ ಅಂತ. ಅವ್ರು ಹೇಗಿದ್ರು ಅಂದರೆ ಇದ್ದರು, ಹೇಗಿದ್ರು ಅಂದರೆ ಹೆಂಗೆ ಇರ್ಲಿಕ್ಕೆ ಸಾಧ್ಯ ಇಲ್ವೋ ಹಾಗಿದ್ರು ಅಂತ. ಅದಕ್ಕಿಂತ ದೊಡ್ಡದಾಗಿ ಅಲ್ಲಮನ ಬಗ್ಗೆ ಏನು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ವೈರಾಗ್ಯದ ಸ್ವರೂಪದಲ್ಲಿ, ಜ್ಞಾನದ ಸ್ವರೂಪದಲ್ಲಿ, ಶರಣರ ಬಗ್ಗೆ ಏನೇನು ವಿಶೇಷ ಭಕ್ತಿ ಭಂಡಾರಿ, ಬಸವಣ್ಣ ಹಾಗೆಲ್ಲ ಹೇಳ್ತವೆ. ಎಲ್ಲವನ್ನ ಒಳಗೊಂಡಿದ್ದಂತಹ ಒಂದು ಅಪರೂಪದ ಚೇತನ ಅಂದರೆ ಅಲ್ಲಮರವರು.
ಅದಕ್ಕೆ ಚಾಮರಸ ಹೇಳಿದ್ದು ವ್ಯೋಮಮೂರ್ತಿ ಗುರುಗುಹೇಶ್ವರ ಲಿಂಗ ಶರಣಾರ್ಥಿ ಅಂತೇಳಿ. ಅಂದರೆ ಆಕಾಶಕ್ಕೆ ಹೋಲಿಸೋದು ಅವ್ರನ್ನ. ಆಕಾಶದ ಸ್ವರೂಪದಲ್ಲಿ 12ನೇ ಶತಮಾನದಲ್ಲಿ ಈ ನೆಲದಲ್ಲಿ ಓಡ್ದಾರ್ದವ್ರು ಯಾರು ಅಂತಂದರೆ ಅಲ್ಲಮ ಅಂತನ್ನುವ ಮಾತನ್ನು ಚಾಮರಸ ತನ್ನ ಪ್ರಭುಲಿಂಗಲೀಲೆಯಲ್ಲಿ ಹೇಳ್ತಾನೆ. ಅಲ್ಲಮರ ವಚನಗಳು ಸರಳವಾದ ವಚನಗಳು ಇದೆ, ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ವಚನಗಳು ಇದೆ. ನಡುವೆ ಸುಳಿವಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ, ಎಷ್ಟು ಸುಲಭವಾಗಿ ಅರ್ಥವಾಗುತ್ತೆ. ಚನ್ನಬಸವಣ್ಣವ್ರು ಹೇಳಿದ್ರು ಭಕ್ತನೊಂದು ಕುಲ ಭವಿಯೊಂದು ಕುಲ ಅಂತ ಹೇಳಿದ್ರು. ಎಲ್ಲ ಭಕ್ತರ ಗಣಗಳನ್ನು ಹೇಳ್ತಾ ಹೇಳಿದ್ರು. ಭಕ್ತನೊಂದು ಆಗಿರ್ತಾನೆ, ಭವಿಯೊಂದು. ಈ ಜಗತ್ತಲ್ಲಿ ಇಬ್ಬರೇ ಇರ್ತಾರೆ, ಯಾರು ಅಂದರೆ ಭಕ್ತನೊಬ್ಬ ಭವಿಯೊಬ್ಬ. ಯಾರು ಭಗವಂತನಲ್ಲಿ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡ್ತಾರೆ ಅವ್ರದ್ದು ಒಂದು ಸಂತತಿ, ಯಾರು ಭಗವಂತ ಅಂತಿಲ್ಲ ಅಂತ ಅವ್ರದ್ದೊಂದು ಸಂತತಿ ಅನ್ನೋ ಮಾತನ್ನು ಸೂಚ್ಯವಾಗಿ ಚನ್ನಬಸವಣ್ಣವ್ರು ಹೇಳ್ತಾರೆ. ಆದರೆ ಅಲ್ಲಮ್ಮ ಇನ್ನೂ ಒಂದು ಹೆರೆಯನ್ನು ಅನ್ನುವಂಥ ಉದಾತ್ತ ತತ್ವವನ್ನು ಈ ಜಗತ್ತಿಗೆ ಸಾರಿದಂತಹ ಮಹಾನ್ ಯೋಗಿ ಅಂತಂದರೆ ಅಲ್ಲಮರು. ಅವರು ಈ ನಾಡಿನಲ್ಲೆಲ್ಲ ಸಂಚರಿಸಿದರು, ಕಲ್ಯಾಣಕ್ಕೆ ಬಂದರು. ಕಲ್ಯಾಣ ಪ್ರವೇಶ ಮಾಡುವಾಗಲೇ ಬಸವಣ್ಣನಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಂಥವರು. ಜಂಗಮರ ಮಹಾತ್ಮ ಏನು, ಒಬ್ಬ ಯೋಗಿಯ ಮಹತ್ವ ಏನು, ಒಬ್ಬ ಜಂಗಮರನ್ನು ಯೋಗಿಯನ್ನು ಒಬ್ಬ ಸಾಧಕರಾದಂಥವ್ರು ಹೇಗೆ ಕಾಣಬೇಕು, ಹೇಗೆ ಗೌರವ ಸಲ್ಲಿಸಬೇಕು ಅನ್ನುವ ಸಂದೇಶವನ್ನು ಮಹಾಮನೆಯನ್ನು ಪ್ರಾರಂಭ ಮಾಡುವ ಸಂದರ್ಭದಲ್ಲೇ ಕೊಟ್ಟಂತಹದ್ದು. ಮತ್ತು ಆರೋಗಣೆ ಸಂದರ್ಭ ಎಲ್ರಿಗೂ ಗೊತ್ತಿರ್ತಕ್ಕಂತಹದ್ದು, ನೀವೆಲ್ಲ ಅರ್ಪಣೆ ಮಾಡ್ತಾ ಇರ್ತಕ್ಕಂತಹದ್ದು. 1,96,000 ಜನರಿಗೆ ನಿತ್ಯ ಉಣಿಸ್ತಾ ಇದ್ದಂಥ ಬಸವಣ್ಣನಿಗೆ ಅಲ್ಲಮದಲ್ಲಿ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ರು. ಬಂದವರಿಗೆಲ್ಲ ಪ್ರಸಾದ ಸಿಗ್ತಾ ಇತ್ತು ಅಂತೇಳಿ. ಅಲ್ಲಿ ಮಹಾಮನೆಯಲ್ಲಿ ಪ್ರಸಾದ ಸ್ವೀಕರಿಸುವಂತಹ ಭಾವನೆ ಹೇಗಿತ್ತು ಅಂತಂದರೆ ನಿಮ್ಗೆ ಗೊತ್ತಿದೆ. ಅಲ್ಲಿ ಮಹಾಮನೆ ಒಂದು ಘಟನೆ ಗೊತ್ತಿದೆ. ಅಲ್ಲಿ ಉಚಿತವಾಗಿ ಊಟ ಸಿಗುತ್ತೆ ಅಂತೇಳಿ ಕೆಲವರು ಕಳ್ತನ ಮಾಡಬಹುದು ಅಂತೇಳಿ ಊಟದ ಪಂಕ್ತಿಯಲ್ಲಿ ಕುಳಿತಿರ್ತಾರೆ. ಅವರು ಲಿಂಗ ಧರಿಸಿರೋದಿಲ್ಲ, ಅದರ ಬದಲು ಎದೆಗೆ ಗುಂಡುಗಳಿಗೆ ಬದಲು ಕಲ್ಲನ್ನು ಕಟ್ಕೊಂಡು ಬಂದಿರ್ತಾರೆ. ಯಾಕೆಂದರೆ ಅಲ್ಲಿ ಊಟಕ್ಕೆ ಕುಳಿತಾಗ ನೋಡ್ತಾರಲ್ಲ ಹಾಗೆ ಅಂತೇಳಿ. ಬಸವಣ್ಣ ಎಲ್ಲರಿಗೂ ಊಟ ಎಡೆ ಮಾಡಿದ ಮೇಲೆ ಭಕ್ತಿಯಿಂದ ಶರಣು ಸಮರ್ಪಿಸಿ ಎಲ್ಲ ಪ್ರಸಾದ ಸ್ವೀಕರಿಸಬೇಕು ಅಂತಾರೆ. ಇವರಿಬ್ಬರಿಗೂ ಮನಸ್ಸಿನಲ್ಲಿ ಅಳಕಾಗುತ್ತೆ, ಕಲ್ಲು ಕಟ್ಕೊಂಡು ಬಂದಿದ್ರಲ್ಲ ಅವರು. ಗುರುಗಳೆಲ್ಲ ಹೇಳಿರ್ತಾರೆ ಶೇಗುಣಸಿ ಸ್ವಾಮಿಗಳ ಪ್ರವಚನದಲ್ಲಿ, ನಾವೇನೇ ಮತ್ತು ಅವ್ರು ಹೇಳಿದ್ದೆ ಹೇಳ್ತಾ ಇದ್ರಲ್ಲ ಗುರುಗಳೇ ನೀವು ಅಂತ ಅನ್ಬಾರ್ದು. ಅವರಿಬ್ಬರಿಗೂ ಮನಸ್ಸಿಗೆ ಅಳುಕು ಶುರುವಾಗುತ್ತೆ. ಇಷ್ಟು ಭಕ್ತಿಯಿಂದ ಬಸವಣ್ಣ ನಮಸ್ಕಾರ ಮಾಡಿ ಪ್ರಸಾದ ಸ್ವೀಕರಿಸಿ ಅಂತ ಅಪರಾಧ ಮಾಡಿದ್ವಿ ಹಾಗೆ ಅಂತೇಳಿ ಅವರು ಬಹಳ ಮನಸ್ಸಿನ ದುಃಖಿತರಾಗಿ ಬಸವಣ್ಣನ ಹೇಳ್ಕೊಳ್ಬೇಕು ಅಂತ ನೋಡ್ತಾರೆ. ಅವರ ಎದೆನಲ್ಲಿ ಕಲ್ಲಿರೋದಿಲ್ಲ, ಲಿಂಗ ಆಗಿರುತ್ತೆ ಅದು.